ನಮಸ್ತೆ ಸರ್.
ನಮಸ್ಕಾರಮ್ಮ, ಯಾವ ಊರಿಂದ?
ಬ್ಯಾಂಗ್ಳೂರ್ ಸರ್, ಬ್ಯಾಂಗ್ಳೂರ್ ಬಾಣಾವರ ಇಂದ.
ಹೇಳಿ ಮೇಡಮ್.
ನಿಮ್ ಸ್ಟೂಡೆಂಟ್ ಮಮತಾ ಅನ್ನೋರು ಸಿಸ್ಟರು, ನಾವೆಲ್ಲ ಅಸ್ಟ್ರಾಲಜಿ ಫ್ರೆಂಡ್ಸು. ನಾವೆಲ್ಲ ಒಂದ್ 7 ಇಯರ್ಸ್ ಇಂದ ಅಸ್ಟ್ರಾಲಜಿ ಪ್ರಾಕ್ಟೀಸ್ ಅಲ್ಲಿ ಇದ್ದೀವಿ. ಈಗ ನಂದೇ ಆದಂತ ಆಫೀಸು ಮಾಡ್ಕೊಂಡಿದ್ದೀನಿ ನಾನು. ಅದ್ರಲ್ಲಿ ನಿಮ್ ಕಲರ್ ಥೆರಪಿಲಿ ಅವ್ರ ಮಮತಾ ಅವ್ರ ಕಡೆಯಿಂದ ಏನಾದ್ರು ಬೇಕಾದ್ರೆ ನಾವು ಸಜೆಷನ್ ತಗೋತಾ ಇದ್ವಿ. ಮತ್ತೆ ನಿಮ್ದು ವಿಡಿಯೋಸ್ ರೀಲ್ಸ್ ಅಲ್ಲೆಲ್ಲ ನೋಡಿ ಕೆಲವೊಂದಕ್ ನಾವೇ ಮನೇಲಿ ಟ್ರೀಟ್ ಮಾಡ್ಕೊಂತ ಇದ್ವಿ. ಈಗ ಅವರೇ ನಮ್ಗೆ ರೆಫರ್ ಮಾಡಿದ್ರು. ಫಸ್ಟ್ ಟೈಮ್ ನಾನು ಇದು ಕ್ಲಾಸಿಗೆ ಜಾಯ್ನ್ ಆಗಿರೋದು. ಬಟ್ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸ್ತಾ ಇದೆ. ಮತ್ತೆ ಇನ್ನೂ ಕಲಿಬೋದು ನಮ್ಮಿಂದ, ಇನ್ನೂ ಕೆಲವ್ರಿಗೆ ಟ್ರೀಟ್ ಮಾಡ್ಬೋದು ಅನ್ನೋ ಹೋಪ್ ಬಂದಿದೆ. ಸೊ ನಾವ್ ಅಸ್ಟ್ರಾಲಜಿಗೂ ಇದನ್ನೆಲ್ಲ ಅಳವಡಿಸ್ಕೋಬೋದೇನೋ ಅನ್ನೋದು ಒಂದು ಡೌಟ್ ಇತ್ತು.
ಡೆಫಿನೆಟ್ಲಿ ಮೇಡಮ್, ಈ ಪ್ರತಿ ಗ್ರಹಕ್ಕೂ ತನ್ನದೇ ಆದ ಒಂದು ಕಲರ್ಸ್ ಇರುತ್ತೆ. ಸೊ ನಿಮ್ಗೆ ಬರ್ತ್ ಚಾರ್ಟ್ ನೋಡಿದಾಗ ಯಾವ ಒಂದು ಗ್ರಹ ಉಚ್ಚ ಇದೆ, ನೀಚ ಇದೆ ಅಂತ ಗೊತ್ತಾಗುತ್ತೆ. ಡೆಫಿನೆಟ್ ಆಗಿ ಅದರದ್ದು ಎಫೆಕ್ಟ್ ನ ಪೂರ್ತಿಯಾಗಿ ನಲ್ಲಿಫೈ ಮಾಡಕ್ಕಾಗಿಲ್ಲ ಅಂದ್ರೆ ಸಮ್ ರಿಲೀಫ್ ಕೊಡ್ಬೋದು ಕಲರ್ಸ್ ಇಂದ.
Okay, thank you sir.